ಅವನ ಬಗ್ಗೆ ಎಷ್ಟು ಒಳ್ಳೆ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು, ಅಷ್ಟು ಒಳ್ಳೆ ಹುಡುಗ. ನಾವು ಆ ವಿಚಾರದಲ್ಲಿ ತುಂಬ ಅದೃಷ್ಟ ಮಾಡಿದ್ದೀವಿ.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನೋಡಿ, ಭಾರತೀಯರಿಗೆ ಎಲ್ಲೋದ್ರೂ ಕೂಡ ರಕ್ಷಣೆ ಇಲ್ಲ ಅಂತ. ಈವನ್ ಕನ್ನಡದ chandan kumar ಈಗಾಗಲೇ ಕೆನಡಾದ ಟೊರೆಂಟೊ ನಗರದಲ್ಲಿ ಶೂಟೌಟ್ಗೆ ಬಲಿಯಾಗಿರೋದು. ಅವ್ರ ತಂದೆ ತಾಯಿಗಳ ನೋವಂತೂ ಹೇಳತೀರ್ದು, ಅದು ಕಾರಣಗಳು ಕೂಡ ಗೊತ್ತಿಲ್ಲ. ಯಾಕೆ ನಮ್ಮ ಭಾರತೀಯರಿಗೆ ಬೇರೆ ರಾಷ್ಟ್ರಗಳಲ್ಲಿ ಧರ್ಮದ ಹೆಸರಲ್ಲಿ ಬೇರೆ ಬೇರೆ ಕಾರಣಗಳಲ್ಲಿ ನೋಡು, ಒಬ್ಬ ಪ್ರತಿಭಾವಂತ ಹುಡುಗ ಬೆಂಗಳೂರು ನಗರದಲ್ಲೇ ವಿದ್ಯಾಭ್ಯಾಸವನ್ನು ಮುಗಿಸಿ ಇಂಜಿನಿಯರಿಂಗ್ ಮುಗಿಸಿ ಒಂದು ಒಳ್ಳೆ ಹುದ್ದೆಯಿಂದ ತಂದೆ ತಾಯಿಗಳಿಗೆ ಆಸರೆ ಆಗಿದೆ. ಈ ಥರದ ಒಂದು ದುರಂತ ಅಂತ್ಯ ಕಾಣ್ತಾನೆ ಅಂತ ಯಾರು ಕೂಡ ಊಹೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ನಾನು ನೆಲಮಂಗಲದ ಒಂದು ಗ್ರಾಮದಲ್ಲಿದ್ದೀನಿ, ಅವ್ರ ತಂದೆ ತಾಯಿಗಳನ್ನು ಮಾತನಾಡಿಸ್ತಾ ಇದ್ದೀನಿ. ಅಮ್ಮ, ಏನಾಯಿತು ಏನು ಇಂದಿಗೂ ಕೂಡ ಬಹಳಷ್ಟು ನಿಗೂಢವಾಗಿದೆ. ಈಗಾಗಲೇ ಹೋಮ್ ಮಿನಿಸ್ಟರ್ ಕೂಡ ಬಂದಿದ್ದಾರೆ. ಮಗನ ಬಗ್ಗೆ ಏನು ಹೇಳ್ತೀರಿ? ಯಾವಾಗ ಇಲ್ಲಿಂದ ಹೋಗಿದ್ದು, ಡೀಟೇಲ್ಡಾಗಿ ಏನಾದ್ರು ಹೇಳೋದಾದ್ರೆ?
ಅವನು 1908 2018ರಲ್ಲಿ ಮೊದಲು ಅಮೇರಿಕಾದಲ್ಲಿದ್ದ. ಆಮೇಲೆ ಕೆನಡಾಕ್ಕೆ 18ನೇ ಇಸ್ವಿಯಲ್ಲಿ ಹೋದ. ಅಲ್ಲಿಂದ ಇಲ್ಲಿವರೆಗೂ ಅಲ್ಲಿ ಕೆಲಸ ಮಾಡ್ಕೊಂಡು ಅವನು ವ್ಯವಸ್ಥೆ ಮಾಡ್ಕೊಂಡು ಇದ್ದಾನೆ. ವರ್ಷಕ್ಕೊಂದ್ಸಲ ಬರ್ತಾಯಿದ್ದ ಅವಾಗವಾಗ. ಚೆನ್ನಾಗಿ ಹೆಸರು ತಗೊಂಡಿದ್ದ ಅಂತ ಎಲ್ಲ ಹೇಳ್ತಾರೆ. ನಾನು ಬಂದ್ಬಿಡಪ್ಪ, ನಾನು ಅಲ್ಲೇ ಬೇಡ, ಇಲ್ಲೇ ಬಂದು ನಮ್ಮ ಕ್ಷೇತ್ರದಲ್ಲೇ ಕೆಲಸ ಮಾಡಿ ಒಂದು ಇರು ಅಂತ ನಾವು ಹೇಳ್ತಾ ಇದ್ದೆ ಸರ್. ಅದು
ಡೈಲಿ ರೆಗ್ಯುಲರ್ ಫೋನ್ ಗೀನೆಲ್ಲ ಮಾತಾಡ್ತಾ ಇದ್ರು?
ಮಾತಾಡ್ತಾ ಚೆನ್ನಾಗಿ ಮಾತಾಡ್ತಾಯಿದ್ರು. ಇಲ್ಲ, ಅವನೇ ಮೊದಲು ಡೈಲಿ ಮಾಡ್ತಾಯಿದ್ರು. ಆಮೇಲೆ ಅವನು ಪುರ್ಸೊತ್ತು ಮಾಡ್ಕೊಂಡು ಇಂಥ ಟೈಮಿಗೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಫೋನ್ ಮಾಡ್ತಾಯಿದ್ರು. ಅಂಥ ಟೈಮಿಗೆ ನಾವು ಮಾಡ್ತಾಯಿದ್ದೆ. ನಾವು ಅವನಿಗೆ ಬೆಳಗ್ಗಿನ ಜಾವ 4 ಗಂಟೆ, 3:30ರಿಂದ 4-5 ಗಂಟೆ ಒಳಗೆ ಮಾಡಿದ್ರೆ ಅವನು ರಿಸೀವ್ ಮಾಡ್ತಾಯಿದ್ದ. ರಾತ್ರಿ 8 ಗಂಟೆ ಮೇಲೆ ಮಾಡಿದ್ರೆ ನಾನು ಇದು ಬಿಸಿ ಇದ್ದೀನಿ, ಕಂಪ್ನಿಯಲ್ಲಿದ್ದೀನಿ, ಮನೆ ವರ್ಕ್ ಹೋಮ್ ಇದೆ, ಈ ಟೈಮ್ನಲ್ಲಿ ಮಾಡಬೇಡ ಅಂತ ಹೇಳ್ತಾ ಇದ್ದ. 5 ಗಂಟೆ ಬೆಳಿಗ್ಗೆ, ಮಧ್ಯಾಹ್ನ 5 ಗಂಟೆಯಲ್ಲಿ ಮಾಡಿದ್ರೆ ಆವಾಗ ತಾನೇ ಎದ್ದೊಳ್ತಾ ಇದ್ದ. ಆವಾಗ ಎದ್ಬಿಟ್ಟು ಎಲ್ಲ ಮಾಡ್ಕೊಂಡು ಅಷ್ಟಕ್ಕೋಸ್ಕರ ಇದು ಆ ಟೈಮಿಗೆ ನಾನು ಮಾಡಿದ್ರೆ ಅವನ್ನ ನಾನು ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ನಾನು ಮಾಡ್ತಾ ಇರಲಿಲ್ಲ. ಮಾಡೋನು, ಡೈಲಿ ಮಾಡೋನು.
ರೆಗ್ಯುಲರ್ ಫೋನ್ ಕಾಲಲ್ಲಂತೂ ಟಚಲ್ಲಿ ಇರ್ತಿದ್ರಿ. ಓಕೆ ಓಕೆ. ನೆಲಮಂಗಲದ ತ್ಯಾಮಗೊಂಡ್ಲ ಇಲ್ಲಿಗೆಲ್ಲ ಬಂದಿದ್ದಾರೆ ಅವರು. ಎಷ್ಟು ಸರಿ ಓಡಾಡ್ತಿದ್ದಾರೆ? ಆ ಥರ ಏನೋ ಪ್ಲಾನ್ ಮಾಡ್ಕೊಂಡು ವರ್ಷದಲ್ಲಿ ಎಷ್ಟು ಸರಿ ಬರ್ತಿದ್ರಿ ಇಲ್ಲಿಗೆ?
ವರ್ಷಕ್ಕೊಂದ್ಸಲಿ ಬರ್ತಾ ಇದ್ದ.
ವರ್ಷಕ್ಕೆ ಒಂದ್ಸರಿ ಬರ್ತಾ ಇದ್ದಾರೆ. ನೀವಲ್ಲಿ ಹೋಗಿದ್ದೀರಾ ಸರ್ ಪೇರೆಂಟ್ಸ್?
ಇಲ್ಲ, ಕರಿತಾ ಇದ್ದ, ನಾವು ಹೋಗ್ತಾ ಇರಲಿಲ್ಲ. ಅವ್ನು ಮದುವೆ ಆಗಬೇಕು ಅಂದ್ಬಿಟ್ಟು ನಾವು ಇದು ಮಾಡ್ಕೊಂಡು ನಾವು ಹೋಗ್ತಾ ಇರಲಿಲ್ಲ. ಮದುವೆ ಮಾಡ್ಕೊಳಪ್ಪ, ಬೇಕಾದ್ರೆ ಆಮೇಲೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದ.
ಎಷ್ಟು ವರ್ಷ ಆಯ್ತು ಸರ್ ಇಲ್ಲಿವರೆಗೂ ಅವ್ರು ಕೆಲ್ಸಕ್ಕೆ ಸೇರಲ್ಲ? ಎಷ್ಟು ವರ್ಷ
ಕೆಟ್ಟಿಸಿ ಅಲ್ಲ, ಒಟ್ಟು ಟೋಟಲ್ಲ?
ಟೋಟಲ್ ಇಲ್ಲಿ
ಟೋಟಲು ಒಂದು 6, 8, 9 ವರ್ಷ ಆಗಿದೆ.
ನಿಮಗೆ ಅಲ್ಲಿನ ವಾತಾವರಣ, ಅಕ್ಕಪಕ್ಕದವ್ರ ಸಂಪರ್ಕ, ರೆಗ್ಯುಲರಾಗಿ ಅವ್ರ ಫ್ರೆಂಡ್ಸ್ಗಳ ಜೊತೆ ಏನಾದರೂ ಮಾತಾಡ್ತಾ ಇದ್ರ ಅಲ್ಲಿ ಕಂಪ್ನಿಲಿ ಉದ್ಯೋಗ ಮಾಡೋರು?
ಇಲ್ಲ, ಅವ್ರ ಫ್ರೆಂಡ್ಸ್ ಸರ್ಕಲ್ಲು ಅಲ್ಲಿ ನಮ್ಮ ಸುತ್ತಮುತ್ತಲವ್ರು ಇದೆ ಬಂದರೆ ಆ ಫ್ರೆಂಡ್ ಸರ್ಕಲ್ ಬಂದು ನಾನು ಮಾತಾಡ್ಸ್ಕೊಂಡು ಹೋಗ್ತಾಯಿದ್ರು.
ಇಂಡಿಯಾಕ್ಕೆ ಬಂದರೆ ಮಾತಾಡ್ಸ್ಕೊಂಡು ಹೋಗ್ತಿದ್ರು.
ಇಲ್ಲಿಗೆ ಬಂದು ಮಾತಾಡ್ತಾರೆ.
ಅವ್ರ ಫ್ರೆಂಡ್ಸ್ ಯಾರಾದರೂ ಇಂಡಿಯಾಗೆ ಬಂದ್ರೆ ಇಲ್ಲಿಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ತಿದ್ರ?
ಹ್ಞೂ ಹ್ಞೂ ಹ್ಞೂ
ಅವ್ರ ಫ್ರೆಂಡ್ಸ್ ಎಲ್ಲ ಜೊತೆಗೆ ಕೆಲಸ ಮಾಡ್ತಿದ್ರ ಅಲ್ಲಿ?
ಹೌದು ಸರ್.
ಇಲ್ಲ ಇಲ್ಲ, ಜೊತೆಲಿ ಮಾಡ್ತಾಯಿರ್ಲಿಲ್ಲ.
ಅಲ್ಲ, ಇಲ್ಲಿ ಸುತ್ತಮುತ್ತ ಯಾರಾದ್ರೂ ಹತ್ರ ಇರೋರು
ಓ, ಸುತ್ತಮುತ್ತ ಹತ್ರ ಇರೋರು.
ಅದು ಸುತ್ತಮುತ್ತ ಹತ್ತಿರ ಇರೋರು, ಆಮೇಲೆ ಅಕ್ಕಪಕ್ಕದಲ್ಲಿ ಇರೋರು, ಅದು ಸ್ವಲ್ಪ ಪರಿಚಯ ಇದ್ದವರು, ಅದನ್ನ ಗೊತ್ತಾದ ಇಂಥ ಊರಿಂದ ಗೊತ್ತಾದ ತಕ್ಷಣ ಈ ಅಕ್ಕಪಕ್ಕದವರು ಇದು ಹೋಗಿದ್ರೆ ಅಲ್ಲಿ ಮಾತಾಡ್ಸೋರು.
ನಮ್ಗೇನು ಬೇಕೋ ಕೇಳಿಬಿಟ್ಟು ಎಲ್ಲ ಕೊಟ್ಟು ಕಳಿಸ್ತಾ ಇದ್ದ.
ಕೊಡ್ಕೊಂಡು ಏನು ಬೇಕಾದ್ರೂ
ಹ್ಮ್ ಹ್ಮ್
ಸ್ವೆಟ್ರುಗಳು, ವಾಚುಗಳು ಏನು ಬೇಕಾದರೂ ನಮಗೆ ಕಳಿಸ್ತಾ ಇದ್ದ ಅವ್ರ ಕೈಯಿಂದ.
ಮಾಡಿಸ್ಕೊಡ್ತಾ ಅವ್ರಿಗೆಲ್ಲ ಕಳಿಸ್ತಾ ಇದ್ರು.
ಹ್ಮ್ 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 ಯಾವತ್ತಾದ್ರೂ ಬೈದಲ್ಲಿ ಮಾತನಾಡಿರೋದು, ಇಲ್ಲಿ ಯಾಕೋ ಜಾಗ ಸರಿ ಇಲ್ಲ, ಆ ಥರದ್ದು ಯಾವತ್ತು?
ಇಲ್ಲ, ಏನು ನಮ್ಮ ಹತ್ರ ಏನು ಹೇಳ್ತಾನೆ ಇರಲಿಲ್ಲ ಸರ್.
ಇಲ್ಲ ಇಲ್ಲ,
ಹ್ಮ್ ಹ್ಮ್ ಹ್ಮ್
ಏನೂ ಹೇಳ್ತಿರ್ಲಿಲ್ಲ, ಅಲ್ಲ ಬಗ್ಗೆದು ಏನೂ ಹೇಳ್ತಿರ್ಲಿಲ್ಲ. ನಮಗೇನು ಗೊತ್ತೇ ಇಲ್ಲ. ಅವನಷ್ಟು ಹೆಸರುವಾಸಿ ಆಗಿರೋದು ನಮಗೆ ಗೊತ್ತಿಲ್ಲ. ಈಗ ಎಲ್ಲರೂ ಹೇಳೋದ್ರಿಂದನೇ ನಮಗೆ ಗೊತ್ತಿರೋದು.
ಹ್ಮ್ ಹ್ಮ್
ಅವನಿಗೇನಾದರೂ ಒಳ್ಳೆ ಕೆಲಸ ಮಾಡಿದ್ರೆ ಯಾರ ಹತ್ರನೂ ಹೇಳ್ಕೋಬಾರ್ದು, ನೀನು ಹೇಳ್ಬೇಡ ಅಂತಲೇ ಹೇಳ್ತಾ ಇದ್ದ.
ಹ್ಮ್ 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 ಅಲ್ಲೇನು ಕನ್ನಡ ಸಂಘಟನೆಗಳು ಮಾಡಿಕೊಂಡು ಅಲ್ಲಿ ಕನ್ನಡಿಗರನ್ನ ಒಗ್ಗೂಡಿಸೋದು.
ಸಂಘ ಮಾಡ್ತಾ ಇದ್ದೆ ಸರ್.
ಹ್ಮ್ ಹ್ಮ್
ವಾಸವಿ ಇದ್ರದ್ದು, ಬಾಬಾದು, ಆಮೇಲೆ ಕನ್ನಡ ಕೂಟ ಅಂತ ಅದ್ರದ್ದು ಮೂರು ಇದನ್ನು ಮಾಡ್ತಾ ಇದ್ದೆ ಸರ್.
ಹ್ಮ್
ಯಾರಿಗೇನು ಬೇಕಾದ್ರೂ ಹೆಲ್ಪ್ ಮಾಡ್ತಾ ಇದ್ದ. ಮದುವೆ ಆಗದಿದ್ದವ್ರಿಗೆ ಮದುವೆ, ಕೆಲಸ ಇಲ್ದವ್ರದ್ದು ಕೆಲಸ ಕೊಡಿಸ್ತಾ ಇದ್ದ.
ಹ್ಮ್ ಹ್ಮ್
ಇಂಥದ್ದು ಅಲ್ಲ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಎಲ್ಲ ಕೆಲಸ.
ಕೈಲಾದ ಮಟ್ಟಿಗೆ ಸಹಾಯ ಮಾಡ್ತಾಯಿದ್ದೆ. ಅವನ ಕೈಲಾದ ಮಟ್ಟಿಗೆ ಸಹಾಯ ಮಾಡ್ತಾ ಇದ್ದಂತ ನಾವು ಕೇಳಿದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲರೂ ಹೇಳೋದಕ್ಕೆ ಗೊತ್ತಾಗಿರೋದಷ್ಟೆ.
ನಾವು ಹೇಳೋದಕ್ಕೆ
ಹ್ಮ್ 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 ಹ್ಮ್. ಬಟ್ ಅಲ್ಲಿ ಇವು ನಿಮಗೆ ಯಾರು ಇದನ್ನು ಆರಂಭದಲ್ಲಿ ಸುದ್ದಿ ಮೂಡಿಸಿದ್ದು ಯಾರು ಇದನ್ನ, ಈ ಥರ ಆಗಿದೆ ಘಟನೆ?
ಅವತ್ತು ಭಾನುವಾರ ರಾತ್ರಿ ಇದು ಕಾಲ್ ಬಂತು ಸರ್ ಇಂಗ್ಲೀಷಲ್ಲಿ. ಇವ್ರಿಗೂ ಭಯ ಆಯ್ತು, ಯಾವುದೋ ಏನೋ ಎತ್ತಬೇಕೋ ಬೇಡವೋ ಅಂತ ಅಂದ್ಬಿಟ್ಟು.
ಓಕೆ.
ಆವಾಗ ಮಗನಿಗೆ ಫೋನ್ ಮಾಡಿದ್ರು, ರಿಂಗ್ ಆಗ್ತಾಯಿತ್ತು, ಮಾತಾಡಲಿಲ್ಲ. ಆಮೇಲೆ 2-3 ಸರಿ ಮಾಡಿದ್ರು ಇಂಗ್ಲೀಷಲ್ಲಿ, ಅವ್ರು ಎತ್ತಲೇ ಇಲ್ಲ. ಅವನು ರಿಂಗ್ ಮಾಡಿದಾಗ ಮಾತಾಡಲಿಲ್ಲ. ಆಮೇಲೆ ಯಾರೋ ಇನ್ನೊಂದು ಸರಿ ಮಾಡಿದ್ರು, ಆವಾಗ ತೆಲುಗು ಒಳಗೆ ಮಾತಾಡಿದ್ರು. ಹಿಂಗೆ chandan kumar ನಂದಕುಮಾರ ಅಂತ ಅವ್ರ ತಂದೆ ಹೆಸರು ಅಂತ. ಹೌದು ಅಂತ ಅಂದಿದ್ದಕ್ಕೆ ಡೆತ್ ಆಗಿಬಿಟ್ಟಿದ್ದಾನೆ ಅಂತ ಹೇಳಿದ್ರು ಸರ್. ಶೂಟ್ ಔಟ್ ಆಗಿ.
ಹ್ಮ್ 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 ಹ್ಮ್. ಯಾರು ಮಾಡಿದ್ದಾರೆ ಏನೋ ಅಂತಾರೆ ಏನೋ ಮಾಹಿತಿ ಕೊಟ್ಟರು ಸರ್?
ಏನೂ ಗೊತ್ತಿಲ್ಲ ಸರ್.
ಇಲ್ಲ, ಇನ್ವೆಸ್ಟಿಗೇಷನ್ ಆಗೋವರೆಗೂ ಹೇಳೋದಂತ ಅವತ್ತು ವಿಚಾರಿಸ್ದೆ ನಾವು.
ಅಟ್ಲೀಸ್ಟ್ ಯಾರು?
ಅಲ್ಲೆಲ್ಲ ಒಂದು ಫ್ರೆಂಡ್ಸು ಅವರು ವಿಚಾರಿಸಿದಾಗ ನಾವು ಯಾವುದೋ ಒಬ್ಬ ಪರ್ಸನ್ಗೆ ಬೇಕಾದಾಗ ಹೇಳ್ತೀವಿ, ನೀವು ಅವ್ರ ತಾವು ತಿಳ್ಕೊಳ್ಳೋ ಹೋಗಿ ನಮಗೆ ಫೋನ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ವೆಸ್ಟಿಗೇಷನ್ ಬಗ್ಗೆಗಿಂತ ಅಲ್ಲಿ ಏನಾಯಿತು ಅನ್ನೋ ಪ್ರತಿಯೊಂದು ವಿಚಾರವನ್ನು ಪೂರ್ತಿ ಸಂಪೂರ್ಣವಾಗಿ ಮಾಹಿತಿ ಬರಬೇಕಾದ್ರೆ ಇನ್ವೆಸ್ಟಿಗೇಷನ್ ಆಗಬೇಕು, ಆಮೇಲೆ ಪೋಸ್ಟ್ ಮಾರ್ಟಮ್ ಆಗಬೇಕು, ಆಮೇಲೆ ನಿಮಗೆಲ್ಲ ಆಮೇಲೆ ವಿಚಾರ ಗೊತ್ತಾಗ್ತದೆ. ಅಲ್ಲಿವರೆಗೂ ಇದು ಮಾಡಲ್ಲ ಅಂತಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್. ಅಟ್ಲೀಸ್ಟ್ ನಿಮಗೆ ಅಲ್ಲಿರೋರು ಯಾರಾದ್ರೂ ಈಗ ನಿರಂತರವಾಗಿ ಯಾರು ಸಂಪರ್ಕದಲ್ಲಿದ್ದಾರೆ ಸರ್ ಕೆನಡಾದಿಂದ?
ನನಗೆ ಅಷ್ಟು ಸಂಪರ್ಕ ನನಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಟೊರೆಂಟೋದಿಂದ ಏನು ಗೊತ್ತಾಗ್ತಾ ಇಲ್ಲ. ಓಕೆ ಓಕೆ.
ಇಲ್ಲ ಸರ್, ಯಾರೂ ಇಲ್ಲ.
ಹ್ಮ್ ಹ್ಮ್ ಈಗ ಅಲ್ಲಿಂದ ದೇಹನ ಹಸ್ತಾಂತರಿಸೋ ಪ್ರಕ್ರಿಯೆ ಎಲ್ಲ ಏನೇನು ನಡೀತಾ ಇದೆ ಸದ್ಯ, ಏನು ಅಪ್ಡೇಟ್ ಬಂದಿದೆ?
ಎಲ್ಲರೂ ಹೇಳಿದ್ದಾರೆ ಸರ್, ನಾವೆಲ್ಲ ಹೆಲ್ಪ್ ಮಾಡ್ತೀವಿ ಅಂತ. ನಿನ್ನೆಯಿಂದನೂ ಓಡಾಡ್ತಾನೆ ಇದ್ದಾರೆ. ನಮ್ಮ ನಾದಿನಿ ಮಗ, ನಮ್ಮ ಐದನೊಂದು ಮಗ, ನಮ್ಮ ನಾದಿನಿ ಮೊಮ್ಮಗ, ಆಮೇಲೆ ನಮ್ಮ ನಾದಿನಿ ಮಗ ಇನ್ನು ಒಬ್ಬರು, ಎಲ್ಲರೂ ನಿನ್ನೆಯಿಂದ ಅವನು ಡೆತ್ ಆದಾಗಿಂದನೂ ಪ್ರತಿಯೊಂದು ಕೆಲಸನೂ ಅವರೇ ಓಡಾಡಿ ಅವರೇ ಎಲ್ಲ ಮಾಡ್ತಿದ್ದಾರೆ ಸರ್. ಎಲ್ಲಲ್ಲಿ ಎಲ್ಲರಿಗೂ ಫೋನುಗಳು ಮಾಡಿ ಎಲ್ಲ ಕೆಲಸನೂ ಅವರೇ ಮಾಡ್ತಿದ್ದಾರೆ ಸರ್.
ಸರ್, ಮಗನ ಬಗ್ಗೆ ಏನಾದರೂ ಈ ಪ್ರೀತಿ ಪ್ರೇಮ ಆ ಥರದ್ದು ಯಾವುದು ನಿಮಗೆ ಆರೋಪಗಳು ಬಂದಿಲ್ಲ?
ಇಲ್ಲ, ತುಂಬ ಒಳ್ಳೆ ಹುಡುಗ ಸಹ ಅಂತ ಇದಕ್ಕೆ ಹೋಗ್ತಾ ಇರಲಿಲ್ಲ.
ಇಲ್ಲ, ಅವೆಲ್ಲ ಇಲ್ಲ, ಅಲ್ಲ, ಅವೆಲ್ಲ ಅವೆಲ್ಲ
ಅವನ ಕೆಲಸ ಆಯಿತು, ಅವ್ನಿಗೆ ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು ಅಂಥದ್ದಿದ್ದೆ ಹೊರ್ತಾಗಿ ತುಂಬ ಒಳ್ಳೆ ಹುಡುಗ ಸರ್. ಒಂದು ಯಾವ ಕೆಟ್ಟ ಹ್ಯಾಬಿಟು ಇಲ್ಲ ಅವನಿಗೆ. ನಾವು ಪುಣ್ಯ ಮಾಡಿದ್ವಿ ಸಹ ಅಂಥ ಮಗ ಹುಟ್ಟೋಕ್ಕೆ. ಅವನ ಬಗ್ಗೆ ಎಷ್ಟು ಒಳ್ಳೆ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು, ಅಷ್ಟು ಒಳ್ಳೆ ಹುಡುಗ. ನಾವು ಆ ವಿಚಾರದಲ್ಲಿ ತುಂಬ ಅದೃಷ್ಟ ಮಾಡಿದ್ದೀವಿ ತಂದೆ ತಾಯಿ. ಅವರು ಇಲ್ಲೆಲ್ಲ ದೇವ್ರ ಸೇವೆ, ಜನಗಳ ಸೇವೆ ಎಲ್ಲ ಪ್ರತಿಯೊಂದು, ಮೊದಲು ಐಡೆಂಟಿ ಕಾರ್ಡ್ ಮಾಡಿಸೋದು ಪ್ರತಿಯೊಂದು, ಒಬ್ಬರ ಹತ್ರ 1 ರೂಪಾಯಿನೂ ಅವರು ದುಡ್ಡಿನ ವಿಚಾರವಾಗಿ ಅವ್ರು ಆಸೆ ಪಡೋರಲ್ಲ, ಅವ್ರು ಕೊಟ್ಟರು ಇಸ್ಕೊಳಲ್ಲ. ಆ ಥರ ಜನಸೇವೆ ಎಲ್ಲ ಮಾಡ್ತಾಯಿದ್ರು. ಫ್ಲಾಗ್ ಹಾರ್ಸೋದಾಗಲಿ ಪ್ರತಿಯೊಂದೂ ಜನಗಳಿಗೆ ಅನುಕೂಲ. ಇವತ್ತೂ ಅಷ್ಟೇ, ರಿಟೈರ್ಡ್ ಆದರೂ ಸಹ ಫ್ಲಾಗ್ ಹಾರ್ಸೋಕ್ಕೆ ಯಾರು ಈಗ ಕರೆದ್ರೂ ಹೋಗ್ತಾರೆ ಸರ್.
ಹೌದಾ ಸರ್? ಏನು ಹುದ್ದೆ ಸರ್ದು?
ಅವರು teacher, PT teacher,
retired teacher,
ಹೌದಾ Sir?
retired.
Retired teacher ಅದು.
ಯಾವ ಕ್ಯಾಸ್ಟ್ ಕರೆದ್ರೂ ಹೋಗ್ತಾಯಿದ್ರು ಸರ್. ಇವತ್ತೂ ಆಗಸ್ಟ್ 15 ಆಗಲಿ, ಕನ್ನಡ ರಾಜ್ಯೋತ್ಸವ ಆಗಲಿ, ಎಲ್ಲದಕ್ಕೂ ಬಂದು ಎಲ್ಲ ಬೆಳಗ್ಗಿಂದನೇ ಬಂದುಬಿಡ್ತಾರೆ ಎಲ್ಲರೂ. ಬಂದು ಕರೆದ್ರೂ ಎಲ್ಲ ಫ್ಲಾಗ್ ಹಾರಿಸಿ ಬರ್ತಾರೆ ಸರ್. ಇಲ್ಲೂ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾರೆ, ಕನಕ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾರೆ. ರಿಟೈರ್ಡ್ ಆದಾಗಿಂದ ದೇವ್ರ ಸೇವೆ, ಜನಗಳ ಸೇವೆ ಎಲ್ಲ ಅವ್ರು ಯಾರು ಏನಾದರೂ ಕೇಳಿದ್ರು ಯಾವುದ್ರ ಬಗ್ಗೆ ಆಗಲಿ ಎಲ್ಲ ಮಾಡಿಕೊಡೋರು ಸರ್. ಇವ್ರನ್ನ ಮೀರಿಸ್ಬಿಟ್ಟ ಮಗ, ಅಷ್ಟು ಒಳ್ಳೆತನದಲ್ಲಿ ಇದು ಮಾಡ್ತಾರೆ ಸರ್.
ಸರ್, ಅಲ್ಲಿ ಈ ಸಂಘಟನೆಗಳು, ಕನ್ನಡ ಸಂಘಟನೆ, ಈ ಥರ ಸೇವೆ, ಸಮಾಜ ಸೇವೆ, ನೋಡಿ ಕನ್ನಡದ್ದೇ ಒಂದಿಷ್ಟು ಮೂರ್ನಾಲ್ಕು ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಿದ್ರು ಅಂತೀರಿ, ಅದೇ ಆತನಿಗೆ ಮುಳ್ಳಾಯ್ತು ಅಂತ ಏನಾದ್ರು ಅನ್ನಿಸ್ತಾ ಇದೆಯಾ ಸರ್?
ಹ್ಞೂ ಸರ್, ಹೌದು.
ಅದ್ರ ಬಗ್ಗೆ ನನಗೆ ಸಂಘಟನೆಗಳ ಬಗ್ಗೆ ಅವನ ಸಂಪರ್ಕ ಇದ್ದಿದ್ದು ಇಲ್ಲ. ಈಗೀಗ ಗೊತ್ತಾಗ್ತಾ ಇದೆ ಹೊರತಾಗಿ ಅಷ್ಟು ನಮಗೆ ಅವನು ಹೇಳ್ತಾ ಇರಲಿಲ್ಲ. ಅವನು ಯಾವುದೇ ವಿಧವಾದಂಥ ಬೇಡಪ್ಪ, ನಮ್ಮ ಸ್ಥಳಕ್ಕೆ ನಾವು ಬಂದ್ಬಿಡು ಅಂತ ಹೇಳ್ತಾ ಇದ್ದ ಅಷ್ಟೇ, ಬೇರೆ ಇನ್ನೇನು ಹೇಳ್ತಾ ಇಲ್ಲ. ನಾನು ಫೋನ್ ಮಾಡಿದ್ರೆ ಹಂಗೆ ಹೇಳ್ತಾ ಇದ್ದಿದ್ದು,
ಅವನೇನು ಹೇಳ್ತಾನೆ ಇರಲಿಲ್ಲ ಸರ್ ನಮ್ಮ ಹತ್ರ.
ಹೇಳ್ತಾ ಇಲ್ಲ.
ನೋಡಿ ಸರ್, ಇಷ್ಟೆಲ್ಲ ಗುರುತಿಸ್ಕೊಂಡಿದ್ದವರು ಅಪ್ಪನ ಹೆಸರು ಉಳಿಸ್ತಾನೆ ಅಂತ ಉಳಿಸ್ತಿದ್ದಾರೆ, ಇಷ್ಟೆಲ್ಲ ಗೌರವದಿಂದ ಮಾಡ್ತೇನೆ ಅಂತ ತಾಯಿ ನೆನ್ಪು ಮಾಡ್ಕೊಳ್ತಾರೆ. ಅಂತ ಮಗನ ಇಂತಹ ದುರಂತ ಅಂತ್ಯದಲ್ಲಿ ಕಾಣ್ಬೇಕಾಗತ್ತಲ್ಲ ಅಂತ ತುಂಬಾ ನೋವಾಗ್ತಿದೆ ಅನ್ಕೊಳ್ತೀನಿ ಸರ್.
ನೋವಲ್ಲ ಸರ್, ಭಾರಿ ನೋವಾಗ್ತಾಯಿದೆ ನಮಗೆ. ಅಲ್ಲಿ ಹೆಸರಿಗಿಂತ ನಮ್ಮ ಮುಖ್ಯ ಅಲ್ಲ, ನಮ್ಮ ಹುಡುಗ ನಮಗೆ ಕಳ್ಕೊಂಡು ಬಲ್ಲ ಅನ್ನೋ ದುಃಖ, ಅದು ನಮಗಿಂದ ಅನಿರೀಕ್ಷಿತವಾಗಿ ಹಿಂಗಾಯ್ತಲ್ಲ ಅನ್ನೋದು ಭಾಳ ದುಃಖವಾಗ್ತಾಯಿದೆ. ಬೆಳೆಯೋ ಪೈರು ಹಿಂಗಾಯ್ತಲ್ಲ ಅನ್ನೋದು ಭಾಳ ಸಂಕಟ ಆಗ್ತಾಯಿದೆ.
ಮನ್ಸಿಗೆ ತುಂಬ
ಇನ್ನು 37 ವರ್ಷ ಅಷ್ಟೇ, 38ಗೆ ರನ್ನಿಗೆ ಬೀಳಬೇಕಾಯಿತು. ಈ ಥರ ಆಯ್ತು ಅನ್ನೋದು ಬರೀ ನೋವು ಆಗ್ತದೆ.
ಒಳ್ಳೆ ಸುಖ ಪಡ್ದಲ್ಲಿ ಹೊರಟೋದ್ನಲ್ಲ ಅಂತ ಮನ್ಸಿಗೆ ತುಂಬ ನೋವಾಗಿದೆ ಸರ್. ಇರೋದು ಮಗುನ ಕಳ್ಕೊಂಬಿಟ್ವಲ್ಲ ಅಂತ ಅಂದ್ಬಿಟ್ಟು.
ಏನಾಯಿತು
ಅವನ ಮಖ ನೋಡಿ ನಾವು ಸಂತೋಷದಿಂದ ಬದುಕಿದ್ವಿ ಸರ್. ಈಗ ಅವನು ಹೋದ ಅಂದಮೇಲೆ ನಮಗೆ ಬದುಕಕ್ಕೆ ಇಷ್ಟ ಇಲ್ಲ, ಅಷ್ಟು ಮನಸ್ಸಿಗೆ ತುಂಬ ನೋವಾಗ್ತಾ ಇದೆ ಸರ್. ಇನ್ನು ಯಾರಿಗೋಸ್ಕರ ನಾವು ಬದುಕಬೇಕು ಅಂತ. ಒಂದೇನೇ ನೋಡಿದ್ರು ನನ್ನ ಮಗನಿಗೆ ಎತ್ತಿಡಬೇಕು, ನನ್ನ ಮಗನಿಗೆ ಕೊಡಬೇಕು, ಎಲ್ಲ ಪ್ರತಿಯೊಂದೂ ಮಗ ಸೊಸೆಗೆಲ್ಲ ಮಾಡಬೇಕು ಅಂತ ಭಾಳ ಪ್ರೀತಿ ಇತ್ತು ಸರ್. ಭಾಳ ಆಸೆ ಇಟ್ಕೊಂಡಿದ್ವಿ ಅವನ ಬಗ್ಗೆ. ತುಂಬ ಚೆನ್ನಾಗಿರಲಿ, ಅವನು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ಅವ್ನು ಚೆನ್ನಾಗಿರೋದು ನೋಡಿ ನಾವು ಸಂತೋಷವಾಗಿರ್ತೀವಿ ಅಂತ ಭಾಳ ಆಸೆ ಇಟ್ಕೊಂಡಿದ್ವಿ ಸರ್ ಇಬ್ರು. ಏನು ಮಾಡ್ತೀರಾ, ದೇವ್ರು ಅಷ್ಟೊತ್ತು.
ಲಾಸ್ಟ್ ಕಾಲ್ ನೀವು ಯಾವಾಗ ಮಾತಾಡಿದ್ರಿ?
ರಘು, ನಮ್ಮ ಚಂದಂದು ಪಾಸ್ಪೋರ್ಟ್ ಕೇಳಿದ್ರಲ್ಲ ಪೊಲೀಸ್ ಸ್ಟೇಷನಲ್ಲಿ,
ನಾನು ಒಂದು ವಾರದ ಕೆಳಗೆ ಮಾಡಿದ್ದೆ ಸರ್. ನನಗೆ ನೋಡಬೇಕು ಅಂತ ಆಸೆ ಆಯಿತು. ಆವಾಗ ಇದು ಇಂಟರ್ನೆಟ್ ಓಪನ್ ಮಾಡಿ ಆವಾಗ ಮಾತಾಡ್ದೆ ಸರ್.
ಅದಕ್ಕೆ ನಾನು ಇಲ್ಲ canada ಇದು ಅಮೇರಿಕದಿದೆ ಅಂತ ಹೇಳಿದೆ ನಾನು.
ಅಷ್ಟೇ. ಅವನು ಹೇಳ್ತೈತೆ, ನೀನು ಚೆನ್ನಾಗಿದೀಯನಮ್ಮ ಅಂತ ಇದ್ದ. ನಾನು ಅವನಿಗೆ ಚೆನ್ನಾಗಿದ್ದೀನಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳಪ್ಪ, ಊಟ ಸರಿಯಾಗಿ ಮಾಡು ಅಂತ ಅಂತಿದ್ದೆ. ಅಷ್ಟೊತ್ತಿಗೆ ಕಟ್ ಮಾಡಿಬಿಡ್ತಿದ್ದ, ಇನ್ನೇನಾದರೂ ಕೇಳ್ತಾರೆ ಮಾಡ್ತಾರೆ ಅಂತ. ಅವನಿಗೆ ತಂದೆ ತಾಯಿಗೆ ಯಾವ ನೋವು ಕೊಡೋಕ್ಕೂ ಅವನಿಗೆ ಇಷ್ಟ ಇಲ್ಲ, ಅವನು ಹೇಳ್ತಾನೂ ಇರಲಿಲ್ಲ ಸರ್. ಅವರಿಬ್ಬರೂ ಸಂತೋಷವಾಗಿರಬೇಕು, ಅವನು ಅದೊಂದೇ ಕೇಳ್ತಾ ಇದ್ದಿದ್ದು.
ಸಂಬಳದಲ್ಲೆಲ್ಲ ಚೆನ್ನಾಗಿತ್ತಲ್ಲ ಮೇಡಮ್ ಅಲ್ಲೆಲ್ಲ?
ಎಲ್ಲ ಚೆನ್ನಾಗಿತ್ತು ಸರ್. ತುಂಬ ಬುದ್ಧಿವಂತ ಹುಡುಗ.
ಹ್ಮ್ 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 ಇಲ್ಲ, ನನ್ನ ಕೈಲಿ ಇಲ್ಲಿ ಇರೋಕ್ಕಾಗ್ತಾಯಿಲ್ಲ, ವಾಪಸ್ ಬರ್ತೀನಿ ಅನ್ನೋ ಏನಾದ್ರು ಸೂಚನೆ ಕೊಟ್ಟಿದ್ರ ಸರ್ ನಿಮಗೆ?
ನಾನು ಬರ್ತೀನಿ ಅಂತ ಹೇಳಿದ್ದೆ ಅಷ್ಟೇ.
ಅಷ್ಟೇ. ಓಕೆ ಓಕೆ.
ಬರ್ತೀನಿ, ಖಂಡಿತ ಬರ್ತೀನಿ ಅಂತ ಹೇಳ್ತಾ ಇದ್ದೆ.
ಹ್ಮ್ ಹ್ಮ್ ನೀವು ಲಾಸ್ಟ್ ಕಾಲ್ ಯಾವಾಗ ಮಾತಾಡಿದ್ದು?
ಹಾಂ,
ನೀವು ಲಾಸ್ಟ್ ಕಾಲ್ ಯಾವಾಗ ಮಾತಾಡಿದ್ದು?
ಲಾಸ್ಟ್ಗೆ ಯಾವಾಗ ಮಾತಾಡ
ಲಾಸ್ಟ್ಗೆ ಅವನು, ನಾನು ಶುಕ್ರವಾರ ಮಾತಾಡಿದ್ದು, ಅವನು ಶನಿವಾರ ಸೂಟ್ ಔಟ್ ಆಗಿದೆ.
ಹ್ಮ್ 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 ಏನು ಹೇಳಿದ್ರು ಸರ್ ಹೋಮ್ ಮಿನಿಸ್ಟ್ರು? ಏನಾರು ಭರವಸೆ ಕೊಟ್ಟಿದ್ದಾರಾ ಏನು?
ಹೋಮ್ ಮಿನಿಸ್ಟ್ರು ನಾವು ಪೂರ್ತಿ ಸಹಕಾರ ನಿಮಗೆ ಕೊಡ್ತೀವಿ, ನೀವು ಧೈರ್ಯವಾಗಿರಿ, ನಮ್ಮ ಇಲ್ಲಿ ಎಲ್ಲ ಥರದ ಒಂದು ಅಲ್ಲಿಂದ ಪಾರ್ಥಿವ ಶರೀರ ತರೋದಕ್ಕೆ ನಾನು ಸಂಪೂರ್ಣ ವ್ಯವಸ್ಥೆ ಮಾಡ್ತೀನಿ, ನಮ್ಮ ಕಾರ್ಯಕರ್ತರು ಇರ್ತಾರೆ, ನೀವು ಧೈರ್ಯವಾಗಿರಿ ಅಂತ ಭರವಸೆ ಕೊಟ್ಟರು. ಆಮೇಲೆ
ಸೊ ಮಗನ್ ಮಿಸ್ ಮಾಡ್ಕೊಂಡಿದ್ರೆ ಅಟ್ಲೀಸ್ಟ್ ಯಾರು ಆಶ್ರಯ ಇದ್ದಾರೆ ಸರ್? ನಿಮ್ಮ ಸಂಬಂಧಿಕರು ಯಾರು ನಿಮ್ಮ ಕುಟುಂಬದಲ್ಲಿ?
ಎಲ್ಲಿ ಒಬ್ಬನೇ ಮಗ
ಒಬ್ಬನೇ ಮಗ ಅಲ್ಲ ಸರ್? ಬೇರೆ ಆ ಥರ ಅಕ್ಕ ತಂಗಿ ಆ ಥರ ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಆ ಥರ ಯಾರು ನಿಮಗೆ ಆಶ್ರಯ ಆಗುವಂಥವ್ರು ಯಾರಾದರೂ ಇದ್ದಾರಾ ಅಂತ?
ಇದ್ದಾರೆ,
ಇಲ್ಲಿ ಇರೋರೆಲ್ಲ ಆಶ್ರಯ ಹಾಗೆ ಆಗ್ತಾರೆ, ನಮ್ಗಿರೋದು ಒಬ್ಬನೇ ಮಗ.
ನಮ್ಮ ಅಣ್ಣದಿರಿದ್ದಾರೆ, ತಮ್ಮದಿರಿದ್ದಾರೆ,
ಜನಗಳಿದ್ದಾರೆ, ನಮ್ಮ ಇವರು ಅಣ್ಣ ತಮ್ಮ ಅವ್ರ ಮಕ್ಕಳು, ಇಲ್ಲಿ ಎಲ್ಲರೂ ಸಂಘದವರು, ಜನಗಳು ಪ್ರತಿಯೊಬ್ಬರೂ ಹೆಲ್ಪ್ ಮಾಡ್ತಾರೆ.
ಎಲ್ಲ ಅವರೇ ಓಡಾಡ.
ಎಲ್ಲ ತುಂಬ ಒಳ್ಳೆಯವರು, ನಮ್ಮ ಬಗ್ಗೆ ಅಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ.
ಈ ಥರ ಘಟನೆ ನೋಡಿದಾಗ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ, ಅವನ ಜೊತೆಗೆ ನಾವು ಇರ್ಬೇಕಿತ್ತು ಇಂಥ ಸಂದರ್ಭದಲ್ಲಿ ಅಂತ, ಅಲ್ಲೇ ಹೋಗಿ ಆಸರೆ ಆಗಿರ್ಬೋದಿತ್ತು ಅಂತ.
ಹೌದು ಸರ್, ಎಷ್ಟೋ ಸರಿ ಕರೆದಿದ್ದ ನಮಗೂ ಫಾರಿನಿಗೆ ಬಾ ಅಂತಂದ್ಬಿಟ್ಟು. ಇಲ್ಲೇ 3 ದಿನ ಬಂದಾಗ 3 ದಿನ ಮದ್ರಾಸಲ್ಲಿ ಇದ್ಬಿಟ್ಟು ವೀಸಾ ಪಾಸ್ಪೋರ್ಟ್ ಎಲ್ಲ ಮಾಡಿಸಿ ಅವನೇ ಹೋದ ಸರ್. ಬಾ ಬಾ ಅಂತ ತುಂಬ ಸರಿ ಕರೀತಿದ್ದ. ಇವರು ನನ್ನ ಮಗನ ಮದುವೆ ಆಗಲಿ, ಆಮೇಲೆ ಬರ್ತೀನಿ ಬರ್ತೀನಿ ಅಂತ ಹಿಂಗೆ ಹೇಳ್ತಾ ಇದ್ದ. ಅವನಿಗೆ ಎಲ್ಲರೂ ಹೋಗ್ತಾರಲ್ಲ ತಂದೆ ತಾಯಿ, ಎಲ್ಲ ಕಡೆನೂ ಹೋಗಿ ಬರಲಿ ಅಂತಂದು ತುಂಬ ಸರಿ ಹೇಳ್ತಾ ಇದ್ದ ಸರ್. ಇವ್ರು ಹೋಗ್ದಿದ್ದಕ್ಕೆ ಮನಸ್ಸಿಗೆ ಅವನಿಗೆ ಬೇಜಾರಾಗ್ತಿತ್ತು.
ಸೊ ಇಂಥ ಘಟನೆಗಳಾದಾಗ ವಿದೇಶದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಕ್ಕಳಿಗೆ ಏಕಾಂಗಿಯಾಗಿ ಅಲ್ಲಿ ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋದು ಬಹಳ ಕನ್ಫ್ಯೂಷನ್ಸ್, ಗೊಂದಲ. ರಾಜತಾಂತ್ರಿಕ ಹೋಗೋದು ಮಾಹಿತಿ ತಿಳ್ಕೊಳ್ಳೋದು ಕಷ್ಟವಾಗುತ್ತೆ. ಆ ಥರ ಕುಟುಂಬಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ನಾವು ಹೇಳೋದೇನೆಂದರೆ, ಯಾವುದೇ ಫಾರಿನ್ಗೆ ಹೋಗಲಿ, ನಮ್ಮ ಕೆಲಸ ಎಷ್ಟಿದೆ ಗುರುತಿಸಿಕೊಳ್ಳುವಂಥ ಕೆಲಸವನ್ನು ನಾವು ಮಾಡಬಾರ್ದು. ನಾವೇನಕ್ಕೆ ಹೋಗಿದ್ದೀವಿ? ಸಂಪಾದನೆಗೆ ಹೋಗಿದ್ದೀವಿ. ನಮ್ಮ ತಂದೆ ತಾಯಿಗಳನ್ನು ನೋಡ್ಕೊಳಕ್ಕೋಸ್ಕರವಾಗಿ ನಾವು ಸಂಪಾದನೆಗೆ ಹೋಗಿದ್ವಿ. ಸಂಪಾದನೆ ಮಾಡ್ಕೊಂಡು ನಮ್ದು ಎಷ್ಟೇ ಥರ ಕೆಲಸ ಮಾಡಿಕೊಂಡು ರಿಟರ್ನ್ ಬಂದು ನಮ್ಮ ಬೆಂಗಳೂರು ಇದು ನಮ್ಮ ಭಾರತ ದೇಶಕ್ಕೆ ಹಿಂದೆ ಎದಿಗೆ ಅವರೊಂದು ಸುಖವಾಗಿದ್ದರೆ ಅದ್ರ ಮುಂದೆ ಯಾವುದೂ ಇಲ್ಲ ಅಂತಂದು ಭಾವನೆ.
ಸ್ನೇಹಿತರು ನೋಡಿದ್ರಲ್ಲ, chandan kumar ಅವರ ಸಾವು ಇನ್ನೂ ಕೂಡ ನಿಗೂಢವಾಗಿರೋದು. ತಂದೆ ತಾಯಿ ಅವರು ಕೂಡ ಅವರ ಆಕ್ರಂದನ ಮತ್ತು ಅವರ ಶೋಕ, ಮಡುಗಟ್ಟಿದಂಥ ಶೋಕ, ಕಾರಣಗಳು ಗೊತ್ತಾಗಬೇಕು. ಯಾವುದೇ ಸಾವಿಗೂ ನಿಖರವಾದಂಥ ಕಾರಣಗಳು ಗೊತ್ತಾಗ ಅಟ್ಲೀಸ್ಟ್ ಆದರೂ ಆತನ ಆತ್ಮಕ್ಕೆ ಶಾಂತಿ ಕೂಡ ಸಿಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.